ಮುಗಿದ ಮೇಲೆ ಇವತ್ತು ಬಲಿ ಕೊಡುವಂತ ಸಂದರ್ಭ. ಅದಕ್ಕೆಲ್ಲ ಭಂಡಾರ ಹಾಕಿರ್ತೀವಿ, ಗುಲಾಲ್ ಹಚ್ಚಿರ್ತೀವಿ, ಅದ್ರ ಮೇಲೆ ಕೊಳ್ಳಾಗ ಒಂದ ಬೇವಿನ ಸರ ಕಟ್ಟಿರ್ತೀವಿ. ಯಾಕಂದ್ರೆ ನಿಂದ ಮುಗುದೈತಿ ಅಂತದ್ರ ಅರ್ಥ. ಕುರಿ ಏನೋ ಗೊತ್ತಿಲ್ಲ ಅದಕ್ಕ. ಅದನ್ನ ಮೆರವಣಿಗೆ ಮಾಡ್ಕೊಂಡ್ ತಗೊಂಡ್ ಹೋಗ್ತೀವಿ. ಏನ ಬಾಂಜೆಗಳು ಹಚ್ಚಿ, ಬಹಳ ದೊಡ್ಡ ಪ್ರಮಾಣಗಳಲ್ಲಿ ಹಚ್ಚಿ, ಅವುಗಳಿಗೆ ಏನು ಕುಡಿಸಬಾರ್ದು ಎಲ್ಲಾ ಕುಡಿಸಿ ತಗೊಂಡ್ ಹೋಗಿ ದೇವರ ಮುಂದೆ ನಿಂದ್ರಿಸಿದಾಗ ಒಬ್ಬ ಕಟುಕ ಕಡಿತಿರ್ತಾನ ಅದನ್ನ. ಕತ್ತಿ ಮ್ಯಾಲ್ ಮಾಡಿ ಹಿಂಗೇನು ಕಡಿಯೋ ಹೊತ್ನ್ಯಾಗ ಆ ಕುರಿ ಒಂದ್ಸಲ ನಕ್ಕಿತತ್ತ. ಕುರಿ ಒಂದ್ ಸಲ ನಕ್ಕಿತ್ತು, ಒಂದ್ ಸಲ ಜೋರಾಗಿ ಅಳ್ಳಾಕೈತತ್. ಈ ಭೂಮಂಡಲ ಮೇಲೆ ನಡೆದಂತ ಇದೊಂದು ಘಟನೆ. ಕುರಿ ಜೋರಾಗಿ ನಕ್ಕಿತ್ತು, ಒಂದ್ ಸಲ ಜೋರಾಗಿ ಅಳ್ಳಾಕೈತು. ಆ ಕಟುಕ ಎತ್ತಿದ ಕತ್ತಿಯನ್ನು ತೆಳಗಿಟ್ಟ. ಆ ಕುರಿಯನ್ನು ಒಂದು ಪ್ರಶ್ನೆ ಕೇಳಿದವ: ಲಕ್ಷ ಲಕ್ಷ ಕುರಿಗಳನ್ನ ಕಡ್ದದಿ ನಾವ, ಲಕ್ಷ ಲಕ್ಷ ಕುರಿಗಳನ್ನ ತಿಂದದಿ ನಾವ, ಇಲ್ಲಿವರೆಗೆ ಯಾವ ಕುರಿ ನಕ್ಕಿಲ್ಲ, ಯಾವ ಕುರಿ ಹತ್ತಿಲ್ಲ, ನೀ ನಕ್ಯಾಕ ಅತ್ಯಾಕ ಅಂತ ಪ್ರಶ್ನೆ ಕೇಳಿದತ್ತವ. ನೀ ನಕ್ಯಾಕ ಅತ್ಯಾಕ ಪ್ರಶ್ನೆ ಕೇಳಿದತ್ತ. ಆ ಕುರಿ ಹೇಳ್ತತ್ತ, ನಕ್ಕಿದ ನನಗೋಸ್ಕರ, ನಕ್ಕಿದ ನನಗೋಸ್ಕರ, ಅತ್ತಿದ ನಿನಗೋಸ್ಕರ ಅತ್ತತ್ತದ. ಆ ಅಂದವ, ನಕ್ಕಿದ್ದು ನಿನಗ್ಯಾಕ, ಹತ್ತದ ನನಗ್ಯಾಕ ಅಂತ ಪ್ರಶ್ನೆ ಕೇಳ್ದ. ಆ ಕುರಿ ಹೇಳ್ತತ್ತ, ನಕ್ಕಿದ್ ಯಾಕಂದ್ರ ಈ ಕುರಿ ಜನ್ಮ ಹೋಗಿ ನನಗಿನ್ನು ಮುಂದ ಮಾನವ ಜನ್ಮ ಬರೋದದ, ಅದಕ್ಕಾಗಿ ನಕ್ಕನೆತ್ ಹೇಳ್ತತ್ತದ ಕುರಿ. ನನಗ ಕುರಿ ಜನ್ಮ ಹೋಗಿ ಇನ್ನು ಮುಂದೆ ನನಗ ಮಾನವ ಆಗಾಕತ್ತೀನಿ, ಅದಕ್ಕಾಗಿ ನಕ್ಕನೆತ್. ಮತ್ ಅತ್ಯಾಕ ಅಂತ ಕೇಳ್ತತ್ತದ ಕುರಿ. ಹತ್ತದ ನಿನಗಾಗಿ. ಯಾಕಂದ್ರ ಯಾಕ ಹತ್ನಂದ್ರ ಈಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಾಡಿ ಮಾನವ ಜನ್ಮ ಬಂದದ, ಜ್ಞಾನ ಇರುವಂತದ, ಮೋಕ್ಷ ಸಾಧುವಂತ ಸಾಧನೆ ಮಾಡುವಂತದ್ ಎಲ್ಲ ನಿನಗ ಮನುಷ್ಯ ಜನ್ಮದ. ಮನುಷ್ಯ ಜನ್ಮ ಹೋಗಿ ನಿನಗ ಇನ್ನು ಮುಂದೆ ಕುರಿ ಜನ್ಮ ಬರೋದ, ಅದಕ್ಕಾಗಿ ನಿನಗೋಸ್ಕರವಾಗಿ ಅತ್ತನಿ ಅತ್ತತ್ ಕುರಿ. ಯಾವಾಗ ಅತ್ತನಿ ಅತ್ತ ಯಾವಾಗ ಕುರಿ ಹೇಳಿತು, ಆ ಕಟಕನಲ್ಲಿರುವಂತ ಕತ್ತಿ ತೆಳಗ್ ಬಿದ್ದಿತ್ತು. ಇನ್ನು ಮುಂದೆ ನಾ ಪ್ರಾಮಾಣಿಕ ಜೀವನ ನಡೆಸ್ತಾನತ್ತ. ಹಂಗ ಪೂಜ್ಯರ ಏನ್ ಅಸ್ಖಲಿತ ಮಾತಂದ್ರ, ಏನ್ ಅದ್ಭುತವಾದಂತ ಮಾತುಗಳನ್ನ ಇವತ್ತು ಹೇಳಿದ್ರು. ಆತ್ಮೀಯರ, ನೆನಪಿಟ್ಕೋಬೇಕು ಏನಂದ್ರ, ನಾವು ಆಹಾರ ಚೆನ್ನಾಗಿರ್ಬೇಕು ಅಷ್ಟೇ. ಆಹಾರ ಚೆನ್ನಾಗಿತ್ತಂದ್ರ ಕುಟುಂಬ ಎಲ್ಲಾ ಚೆನ್ನಾಗಿರ್ತದ. ಆಹಾರ ಒಮ್ಮೆ ಕೆಟ್ಟಿತ್ತಂದ್ರ ಕುಟುಂಬ ಎಲ್ಲಾ ಕೆಟ್ಟ ಬಿಡ್ತತಿ ಅನ್ನೋ ಮಾತನ್ನ ಎಲ್ಲಾ ದಾರ್ಶನಿಕರು ಹೇಳಿದಾರ. ಒಬ್ರು ಎಲ್ಲೋ ಎಂತ ಅಂತದ ತಿನ್ನತ್ ಯಾರೂ ಹೇಳಿಲ್ಲತ್ತ. ಹೇಳಿದ್ರಲ್ಲ ಅವ್ರು, ಏನ್ ಅದ್ಭುತವಾದಂತದ. ಎಲ್ಲಾ ಸಾತ್ವಿಕ ಆಹಾರವನ್ನ ತಿಂದ ನಾವು ಜೀವನ ನಡೆಸೋಣ ಅನ್ನೋ ಮಾತನ್ನ ಬಹಳ ಸುಂದರವಾಗಿ ಹೇಳಿದ್ರು. ಆದ್ಮೇಲೆ ನಾಳೆ ಕೊನೆಯ ದಿವಸದ ಕಾರ್ಯಕ್ರಮ. ನಾಳೆ ಕೊನೆಯ ದಿವಸದ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮ ಗುರುಗಳ.